ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಯಾರು ಏನಾರು ಅನ್ಕೊಳ್ಳಿ, ಯಾವ ಪಕ್ಷ ಈ ಪಕ್ಷ ಬೇಕಾಗಿಲ್ಲ. ಯಾವ ಪಕ್ಷದವರಾಗಿರಲಿ, ಅವ್ರು ಒಳ್ಳೆ ಕೆಲಸ ಮಾಡಿದರೆ, ಒಳ್ಳೆ ಕಾರ್ಯಗಳನ್ನು ಮಾತಾಡಿದರೆ, ಒಳ್ಳೆ ಯೋಜನೆಗಳನ್ನು ತಂದಿದ್ರೆ ಅವ್ರ ಬಗ್ಗೆ ಮಾತಾಡ್ತೀವಿ, ಏನು ಅಭ್ಯಂತರ ಇಲ್ಲ. ಈಗ ನಾವು ಸುಮಾರು ಒಂದು ಈ ಸರ್ಕಾರ ಬಂದಾಗಲಿಂದ ನೋಡ್ತಾ ಇದ್ದೀವಿ, ಅಧಿವೇಶನ ನಡೀತಾ ಇದಾವಲ್ಲ. ಇವಾಗ 3 ಅಧಿವೇಶನ ಆಯಿತು. ಒಂದು ಬಡ್ಜೆಟ್ ಅಧಿವೇಶನ, ಚಳಿಗಾಲ ಅಧಿವೇಶನ, ಈ ಥರ ಮಾಡ್ಕೊಂಬರ್ತಾರೆ. ವರ್ಷಕ್ಕೆ 100 ದಿನ ಅಧಿವೇಶನ ಮಾಡಬೇಕು, ವರ್ಷಕ್ಕೆ 100 ದಿನ ಮಾಡಬೇಕು. ಆದರೆ ಮಾಡ್ತಾ ಇಲ್ಲ, ಕಮ್ಮಿ ಮಾಡ್ಕೊಂತ ಬರ್ತಾ ಇದ್ದಾರೆ. ಒಂದು 50 ದಿನಕ್ಕೆ ಮುಗಿಸ್ಬಿಡ್ತಾರೆ ಅವರು, 15 ದಿನ, ಒಂದು ವಾರ, 10 ದಿನಕ್ಕೆ ಈ ಥರ ಮಾಡಿ ಇಡೀ ವರ್ಷದ ದಿನ ಮಾಡಿದ್ರು ಕೂಡ ಇವರು ಏನು ಕೆಲಸ ಇಲ್ಲ ಇವರಿಗೆ ಮಾಡಬೇಕಾಗಿರೋದೇ ನಮ್ಮ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ. ಯಾವ ಊರಲ್ಲಿ ಏನು ಅಭಿವೃದ್ಧಿ ಆಗಿದೆ, ಯಾವ ಕ್ಷೇತ್ರದಲ್ಲಿ ಎಷ್ಟಾಗಿದೆ, ಯಾವ ಜಿಲ್ಲೆಯಲ್ಲಿ ಏನಾಗಿದೆ, ಏನಾಗಬೇಕು ಅನ್ನೋದು ಹೇಳಿ ಈ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು. ಆದರೆ ಈ ಅಧಿವೇಶನಗಳು ದೊಂಬರಾಟ ಆಡೋಕೆ ಶುರು ಮಾಡಿದ್ದಾರೆ. ಕುಸ್ತಿ ಮನೆ ಆಗಿದೆ, ಇದು ಒಂದು ಜಾತ್ರೆ ಥರ ಆಗಿದೆ. ಮಾದಪ್ಪನ ಜಾತ್ರೆ, ನಂಜನಗೂಡು ಜಾತ್ರೆ, ಈ ಥರ ಜಾತ್ರೆಗಳಲ್ಲಿ ನಾವು ದೊಂಬರಾಟ ಆಡ್ತೀವಲ್ಲ, ಆ ಥರ ಮಾಡ್ಕೊಂಡಿದ್ದಾರೆ ಈ ಅಧಿವೇಶನಗಳನ್ನು. ಇಲ್ಲಿ ನೀವೇನಾರು ಅನ್ಕೊಳ್ಳಿ, ನೀವು ಗುಲಾಮರ ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಆದರೆ ನಮ್ಮ ಏನಿವತ್ತು ಉತ್ತರ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಶರಣಗೌಡ ಕಂದಕೂರ್ ಅವರು 3 ಅಧಿವೇಶನದಲ್ಲಿ ನೋಡಿದ್ದೀನಿ. ಮೊದಲ ಸಾರಿ ಇವರು ಶಾಸಕರಾಗಿರೋದು, ಮೊದಲು ಸರಿ ಶಾಸಕರಾಗಿರೋದು. ಭಾಳ ಅದ್ಭುತವಾಗಿ ಅವರು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಅವರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, ಏನಪ್ಪ ಇವರು ಇಷ್ಟೊಂದು ಸತಿ ಗೆದ್ದಿದ್ದಾರೆ, ಭಾಳ ಬುದ್ಧಿವಂತ ಇದ್ದಾರೆ, ಆ ಥರ ಇವತ್ತು ಮಾತಾಡಿ ಎಷ್ಟೋ ಸತಿ ಗೆದ್ದಿದ್ದಾರೆ, ಇವ್ರಿಗೇನೊಂದು 40-50 ವರ್ಷ ರಾಜಕೀಯದಲ್ಲಿ ಸೇವೆ ಮಾಡಿದ್ದಾರೆ ಅಂತರ ಮಾತಾಡಿದ್ದಾರೆ. 40-50 ವರ್ಷ ಸೇವೆ ಮಾಡಿರೋರು, ರಾಜಕೀಯದಲ್ಲಿರೋರು ಕೂಡ ಈ ಥರ ಮಾತಾಡಿಲ್ಲ. ಬರೇ ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ. ಅವ್ರ ಆ ಟ್ರಾಪು, ಈ ಟ್ರಾಪು, ಹನಿ ಟ್ರಾಪು, ಬರೇ ಟ್ರಾಪ್ಗಳು ಹಿಡ್ಕೊಂಡು ಕುಂತ್ಕೊಂಡಿರೋ ಹೊರತು ನಮ್ಮ ರಾಜ್ಯದ ಯುವಕರಿಗೆ ಎಷ್ಟು ಜನಕ್ಕೆ ಕೆಲಸಗಳಿಲ್ಲ, ಎಷ್ಟು ಯುವಕರಿಗೆ ಕೆಲಸ ಇಲ್ಲ, ಕೆಲಸದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ರಸ್ತೆಗಳ ಬಗ್ಗೆ, ಶಾಲೆಗಳ ಬಗ್ಗೆ, ಕಾಲೇಜುಗಳ ಬಗ್ಗೆ, ಆಸ್ಪತ್ರೆಗಳ ಬಗ್ಗೆ ಯಾವೊಬ್ಬ ಶಾಸಕನು ಮಾತಾಡಿಲ್ಲ. ಶರಣಗೌಡ ಕಂದಕೂರ್ನೊಬ್ಬರನ್ನ ಬಿಟ್ಟರೆ ಅವ್ರು ಯಾರೋ ಇನ್ನೊಬ್ಬರು ಮಾತಾಡಿದ್ದಾರೆ, ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ. ಅವರು ಕೂಡ ಉತ್ತರ ಕರ್ನಾಟಕದಾರೆ, ಇಬ್ಬರು ಕೂಡ ಮೊದಲನೇ ಸರಿ ಶಾಸಕರಾಗಿದ್ದಾರೆ. ಆದರೆ ಇಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ ಅಭಿವೃದ್ಧಿ ಬಗ್ಗೆ ಮತ್ತು ರೈತರ ಬಗ್ಗೆ ಅದ್ಭುತವಾಗಿ ಮಾತಾಡಿದ್ದಾರೆ. ಯಾರು ಮಾತಾಡಿಲ್ಲ, ಮಾತಾಡೋಕ್ಕಾಗಿಲ್ಲ. ಮುಖ್ಯಮಂತ್ರಿಗಳು ಕೂಡ ಮಾತಾಡಿಲ್ಲ, ವಿರೋಧ ಪಕ್ಷದ ನಾಯಕರು ಕೂಡ ಮಾತಾಡಿಲ್ಲ, ಅಧಿಕಾರದಲ್ಲಿರೋ ಪಕ್ಷದವರು ಕೂಡ ಮಾತಾಡಿಲ್ಲ. ಅಷ್ಟು ಕಾಳಜಿ ವಹಿಸಿ ನಿಜವಾಗ್ಲೂ ಇಂಥ ಶಾಸಕರು ಪ್ರತಿ ಜಿಲ್ಲೆಗೆ ಒಬ್ಬೊಬ್ಬರಿದ್ದರೆ ಅವರು ನೋಡಿ, ಓ ಇವ್ರು ಈ ಥರ ಮಾಡಿದ್ದಾರೆ, ನಾನು ಆ ಥರ ಮಾಡಬೇಕು, ಓ ಅವ್ರ ಊರಲ್ಲಿ ರಸ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾನು ಅದೇ ಥರ ಮಾಡಬೇಕು, ಆ ಸರ್ಕಾರಿ ಶಾಲೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾನು ಅದೇ ಥರ ಮಾಡಬೇಕು ಅಂತಂದೇಳಿ ಪಕ್ಕದ ಶಾಸಕನಿಗೆ ಬರುತ್ತೆ ಈ ಥರ. ಇವತ್ತು ಶರಣಗೌಡ ಕಂದಕೂರ್ ಅವರು ನೋಡಿ ಭಾಳ ಕಲಿಬೇಕಾಗಿದೆ ಶಾಸಕರುಗಳು, ಅವ್ರು ನೋಡಿ ನಾವು ಮಾತಾಡಬೇಕಾಗಿದೆ. 40-50 ವರ್ಷ ನಾವಿದ್ದೀವಿ, 30 ವರ್ಷ ರಾಜಕಾರಣ ಮಾಡಿದ್ದೀವಿ, 40 ವರ್ಷ ರಾಜಕಾರಣ ಮಾಡಿದ್ದೀವಿ, ನಾವು 7 ಸತಿ ಗೆದ್ದಿದ್ದೀವಿ, ನಾವು 8 ಸತಿ ಗೆದ್ದಿದ್ದೀವಿ ಅಂತ ಕೊಂಡಾಡ್ತಾರೆ. ಏನಕ್ಕೆ? ಬರೀ ಜಾತಿ ಧರ್ಮಗಳು ಹೆಸರು ಹೇಳ್ಕೊಂಡು ದೊಂಬರಾಟ ಮಾಡೋಕೆ ವಿಧಾನಸೌಧ ಅಧಿವೇಶನ ಮಾಡಿದಾರ. ಇನ್ನೊಂದು ದುರ್ದೈವ ಅಂದರೆ, ಶರಣಗೌಡರು ಮಾತಾಡುವಾಗ ಸುಮಾರು ಸತಿ ನೋಡಿದ್ದೀನಿ, ಈ 2-3 ಅಧಿವೇಶನದಲ್ಲಿ, 3 ಅಧಿವೇಶನದಲ್ಲಿ ನೋಡಿದ್ದೀನಿ. ಅವರು ಮಾತಾಡುವಾಗ ಆಡಳಿತ ಪಕ್ಷದ ಮಂತ್ರಿಗಳು ಒಬ್ಬರು ಇರಲ್ಲ. ಇದು ದುರ್ದೈವ. ಅವರು ಅಧ್ಯಕ್ಷರು, ಸಭಾಪತಿ ಅಧ್ಯಕ್ಷರು ಇರ್ತಾರಲ್ಲ, ಅವರು ಏನು ಮಾಡಬೇಕು, ಮುಂದಕ್ಕೋಗಿ ಹೇಳಿ ಬೇಗ ಮುಗಿಸಿ, ಅದು ಎಲ್ಲಿಗೆ ಹೋಗ್ಬೇಕಪ್ಪ ಅರ್ಜೆಂಟು, ಮಾತಾಡ್ತಾರೆ ಬೇಗ ಹೇಳಿ, ಆಯ್ತು ಹೇಳಿ ರೀ, ನಿಮಗೆ ಕೆಲಸನೇ ಅದ ರೀ, ನೀವೇನು ಏನು ದೊಂಬರಾಟ ಆಡಕ್ಕೆ ಗೆದ್ದಿದ್ದೀರ ನೀವೆಲ್ಲ, ಏನು ದೊಂಬರಾಟ ಆಡೋಕ್ಕೆ ವಿಧಾನಸೌಧ ಮಾಡ್ತಾ ಅಧಿವೇಶನ ಮಾಡ್ತಾ ಇದ್ದೀರಾ? ನೀವು ಅಲ್ಲಿ ಗೆದ್ದು ಅಲ್ಲಿ ಕುಂತ್ಕೊಂಡಿರೋದು ಜನರ ಸಮಸ್ಯೆ ಮಾತಾಡೋಕ್ಕೆ, ಕ್ಷೇತ್ರಗಳ ಸಮಸ್ಯೆ ಮಾತಾಡೋಕ್ಕೆ, ಜಿಲ್ಲೆಗಳ ಸಮಸ್ಯೆ ಮಾತಾಡೋಕ್ಕೆ. ಅದು ಬಿಟ್ಟು ಅದನ್ನ ಮಾತಾಡೋಕ್ಕೂ ಬಿಡಲ್ಲ ಅಂದರೆ ಇನ್ನೇನಕ್ಕೆ ಅಧಿವೇಶನ ಮಾಡಬೇಕು, ಇನ್ನೇನಕ್ಕೆ ಅಲ್ಲಿ ಬಂದು ಕೂತ್ಕೋಬೇಕು? ಅಷ್ಟೊಂದು ಕೋಟಿಗಟ್ಟಲೆ ಖರ್ಚು ಮಾಡ್ತೀರಾ ಸಾರ್ವಜನಿಕರ ದುಡ್ಡು, ಅದೇ ನಿಮ್ಮ ದುಡ್ಡು ಆಗಿದ್ರೆ ಸುಮ್ಕೆ ಬರ್ತಿದ್ರಾ? ಈ ಥರ ದಯವಿಟ್ಟು 224 ಶಾಸಕರು, 224 ಶಾಸಕರು ಗೆದ್ದಿದ್ದೀರಲ್ಲ, ಎಲ್ಲರೂ ಕೂಡ ಶರಣಗೌಡರ ಥರ ಒಂದು ಹೋರಾಟ ಮಾಡಿ ಒಂದು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡಿದರೆ ಎಲ್ಲ ಕ್ಷೇತ್ರನೂ ಬಂಗಾರದಂಗೆ ಇರ್ತವೆ, ಅದ್ಭುತವಾಗಿರ್ತವೆ. ಕ್ಷೇತ್ರದಲ್ಲಿ ಸಮಸ್ಯೆನೇ ಇರಲ್ಲ. ಯಾಕೆ ನೀವು ಮಾತಾಡಲ್ಲ ಅಂದರೆ, ಸಮಸ್ಯೆ ಇದ್ದರೆ ನಮ್ಮನ್ನು ನೆನ್ಕೊಳ್ತಾರೆ, ಸಮಸ್ಯೆ ಇಲ್ಲ ಅಂದರೆ ನಮ್ಮನ್ನು ನೆನ್ಸ್ಕೊಳ್ಳೋದಿಲ್ಲ. ಅದರಿಂದ ನೀವು ಈ ಥರ ಆಟ ಆಡ್ತಾ ಇದ್ದೀರಿ. ದಯವಿಟ್ಟು ಇವೆಲ್ಲ ಭಾಳ ದಿನ ಇರಲ್ಲ. ಯಾರಿಗೂ ಕೂಡ ಅಧಿಕಾರ ಶಾಶ್ವತವಲ್ಲ. ಯಾರು ಕೂಡ ಇವತ್ತು ಇವ್ರಿಗೆ ಗೆದ್ದಿದ್ರೆ ನಾಳೆ ಇನ್ನೊಬ್ರು ಗೆಲ್ತಾರೆ. ಅದರಿಂದ ಬೇಡ, ನೀವು ಎಷ್ಟು ದಿನ ಇರ್ತೀರೋ ಅಷ್ಟು ದಿನ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕಾರ್ಯಗಳನ್ನು ಮಾಡಿ, ನೀವು ಎಲ್ಲಿ ಗೆದ್ದಿರ್ತೀರೋ ಆ ಕ್ಷೇತ್ರ ಅಭಿವೃದ್ಧಿ ಮಾಡಿ, ಆ ಜಿಲ್ಲೆ ಅಭಿವೃದ್ಧಿ ಮಾಡಿ, ಆ ತಾಲೂಕು ಅಭಿವೃದ್ಧಿ ಮಾಡಿ. ಇವತ್ತು ಇಷ್ಟು ವರ್ಷ ಆದರೂ ಕೂಡ ನಮ್ಮ ದೇಶ ಹಿಂಗಿದೆ, ಇನ್ನೂ ಸರಿಯಾಗಿ ರಸ್ತೆಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಶಾಲೆಗಳಿಲ್ಲ. ಇನ್ನು ಇವತ್ತೆಲ್ಲ ನೀವೆಲ್ಲ ಚೆನ್ನಾಗಿದ್ದೀರಾ, ರಾಜಕಾರಣಿಗಳೆಲ್ಲ ಭಾಳ ಅದ್ಭುತವಾಗಿ ಕೋಟಿ ಕೋಟಿ ಖರ್ಚು ಮಾಡ್ಕೊಂಡು ಆಸ್ಪತ್ರೆಗಳು ಕಟ್ಟಿದ್ದೀರಾ, ಶಾಲಾ ಕಾಲೇಜುಗಳು ಕಟ್ಕೊಂಡಿದ್ದೀರಾ. ಆದರೆ ಸರ್ಕಾರಿ ಶಾಲೆಗಳನ್ನು ಉದ್ಧಾರ ಮಾಡಿಲ್ಲ. ಇಲ್ಲಿ ನಿಮ್ಮ ಶಾಲೆ ಉದ್ಧಾರ ಮಾಡೋಕ್ಕೆ ಹೋಗ್ತಾ ಇದ್ದೀರಿ, ನೀವು ಸರ್ಕಾರಿ ಶಾಲೆಯಲ್ಲಿ ಉದ್ಧಾರ ಮಾಡೋಕ್ಕೆ ಹೋಗ್ತೀರಿ. ಅದರಿಂದ ಸರ್ಕಾರಿ ಶಾಲೆಗಳು ಯಾಕೆ ಹಾಳಾಗಿದಾವೆ ಅಂದರೆ, ಇಲ್ಲಿ ರಾಜಕಾರಣಿಗಳು ಶಾಲಾ ಕಾಲೇಜುಗಳು ಅಭಿವೃದ್ಧಿ ಆಗ್ತಾಯಿದೆ ಹೊರತು ಸರ್ಕಾರಿ ಶಾಲೆ ಕಾಲೇಜುಗಳು ಅಭಿವೃದ್ಧಿ ಆಗ್ತಾಯಿಲ್ಲ. ಇದಕ್ಕೆ ಕಾರಣ ಇಷ್ಟು ವರ್ಷ ಆಳಿಡೋ ಪಕ್ಷಗಳು ಮತ್ತು ಅದಕ್ಕೆ ಮತದಾರರು ಕೂಡ. ನಾವು ಕೂಡ ಮತದಾರರು ಏನು ಮಾಡ್ತೀವಿ ಅಂದರೆ, ನಾವು ಮಕ್ಕಳನ್ನ ಚೆನ್ನಾಗಿ ಓದಬೇಕು, ಏನೋ ದೊಡ್ಡ ಕಿಂಗ್ ಆಗಿಬಿಡ್ಬೇಕು, ದೊಡ್ಡ ಮೇಕರ್ ಆಗಬೇಕು ಅಂತೇಳಿ ಸಾಲ ಸೋಲ ಮಾಡಿ ಅವ್ರ ಆಸ್ಪತ್ರೆಗೆ ಅವರು ಶಾಲಾ ಕಾಲೇಜುಗಳಿಗೆ ಸೇರಿಸ್ತಾ ಇದೀವಿ ಹೊರತು ಸರ್ಕಾರಿ ಶಾಲೆಗಳಿಗೆ ಸೇರಿಸಲ್ಲ. ಇದು ಎಲ್ಲಿವರೆಗೂ ನಾವು ಅವ್ರನ್ನ ಬೆಳೆಸ್ತೀವೋ ಅಲ್ಲಿವರೆಗೂ ಅವ್ರು ಶ್ರೀಮಂತರಾಗ್ತಾರೆ. ಬದಲಾಗಬೇಕು.
ಎಲ್ಲ ನಮ್ಮ 224 ಶಾಸಕರು, ದಯವಿಟ್ಟು ನಮ್ಮ ಕರ್ನಾಟಕದ ಶಾಸಕರು, ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಶರಣಗೌಡ ಕಂದಕೂರು ಥರ ನಿಮ್ಮ ಮನಸ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ದೇಶದ ರಾಜಕಾರಣ ಬಿಟ್ಟುಬಿಡಿ, ಧರ್ಮ ರಾಜಕಾರಣ ಬಿಟ್ಟುಬಿಡಿ, ಜಾತಿ ರಾಜಕಾರಣ ಬಿಟ್ಟುಬಿಡಿ. ನಿಮ್ಮ ಕ್ಷೇತ್ರದ ಬಗ್ಗೆ ನೀವು ಒಂದು ನನ್ನ ಕ್ಷೇತ್ರ ಇಷ್ಟು ಮಟ್ಟಕ್ಕೆ ಬೆಳೆಸಬೇಕು, ಒಂದು ನನ್ನ ಕ್ಷೇತ್ರನ ಇಷ್ಟು ದೊಡ್ಡ ಶ್ರೀ ಇದಕ್ಕೆ ತರಬೇಕು ಅಂತಂದೇಳಿ ನೀವು ಮನಸ್ಸು ಮಾಡಿದರೆ ನಮ್ಮ ದೇಶ, ನಮ್ಮ ರಾಜ್ಯ ಎಲ್ಲೋ ಹೊಂಟೋಗುತ್ತೆ. ಆದರೆ ನೀವು ದ್ವೇಷದ ರಾಜಕಾರಣ ಮಾಡ್ಕೊಂಡು ಕೂತ್ಕೊಂಡಿದ್ದೀರಿ. ಎಲ್ಲಿವರೆಗೂ ದ್ವೇಷ ಮಾಡ್ಕೊಂಡು ಕೂತ್ಕೊಂತೀರೋ ಅಲ್ಲಿವರೆಗೂ ನಮ್ಮ ರಾಜ್ಯ ಆಗಿರ್ಬೋದು, ನಾವಾಗಿರ್ಬೋದು, ಕಿತ್ತಾಡ್ಕೊಂಡಿರ್ತೀವಿ, ಹೊಡೆದಾಡ್ಕೊಂಡಿರ್ತೀವಿ, ಉದ್ಧಾರ ಆಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ನಮ್ಮ ಕ್ಷೇತ್ರದ, ನಮ್ಮ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲಿ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬ ಶರಣಗೌಡ ಕಂದಕೂರು ಅವರು ಹುಟ್ಟುಬಿಟ್ರೆ ಭಾಳ ಅದ್ಭುತವಾಗಿರುತ್ತೆ ಅಂತ ಕೇಳ್ಕೊತ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.